ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳಿಗೂ ನಮಸ್ಕಾರ. ನಾನು ನಿಮ್ಮ ಗೋ ರಮೇಶ್ ಗೌಡ. ಅಧ್ಯಕ್ಷರೇ ಹಾಗೂ ರಾಜ್ಯದ ಎಲ್ಲ ಒಕ್ಕಲಿಗ ಸಂಘದ ನಿರ್ದೇಶಕರುಗಳೇ, ಏನು ರಾಜ್ಯ ಒಕ್ಕಲಿಗರ ಸಂಘಕ್ಕೆ ಹೊಸದಾಗಿ ಸದಸ್ಯತ್ವವನ್ನು ಕೊಡಬೇಕು ಅಂತೇಳಿ ತೀರ್ಮಾನ ಆಗಿ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಸ್ಟ್ ಮೂವತ್ತನೇ ತಾರೀಕಿನವರೆಗೂ ಅರ್ಜಿಯನ್ನು ಸ್ವೀಕರಿಸ್ತಿದ್ರು. ಎಲ್ಲ ಡಿ ಸಿ ಸಿ ಬ್ಯಾಂಕಲ್ಲಿ ರಾಜ್ಯದ ಎಲ್ಲ ಭಾಗಗಳಿಂದ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಈ ರೀತಿ ಅರ್ಜಿಯನ್ನು ಸಲ್ಲಿಕೆ ಮಾಡಿದಂಥ ಸಾವಿರಾರು ಜನರ ಅರ್ಜಿಗಳು ಇವತ್ತು ಅವ್ರಿಗೆ ಇನ್ನೂ ಇನ್ನೂ ಕೂಡ ಸದಸ್ಯತ್ವದ ಗುರುತಿನ ಚೀಟಿ ಕೊಡ್ತಕ್ಕಂಥ ಕೆಲಸ ಆಗಿಲ್ಲ. ಹಾಗಾಗಿ ಆ, ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷರು ಹಾಗೂ ಎಲ್ಲ ನಿರ್ದೇಶಕರುಗಳ ಜವಾಬ್ದಾರಿಯಾಗಿದೆ ಅದು. ಹಾಗಾಗಿ ಈ ಕೂಡಲೇ ಯಾರೆಲ್ಲ ಹೊಸದಾಗಿ ನೋಂದಣಿಯನ್ನು ಮಾಡ್ಕೊಂಡಿದ್ದಾರೆ, ಆ, ಸದಸ್ಯತ್ವ ನೋಂದಣಿಯಾಗಿದೆ, ಅವರೆಲ್ಲರಿಗೂ ಕೂಡ ಗುರುತಿನ ಚೀಟಿಯನ್ನು ನೋಂದಾಯಿತ ಅಂಚೆ ಮೂಲಕ ಅವರವರ ಮನೆ ಬಾಗಿಲಿಗೆ ತಲುಪಿಸೋಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ರಾಜ್ಯದ ಎಲ್ಲ ಒಕ್ಕಲಿಗ ಆ, ಸಂಘದ ನೂತನ ಸದಸ್ಯರುಗಳ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಜೊತೆಯಲ್ಲಿ ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಸಾಕಷ್ಟು ಆ, ಸಂಸ್ಥೆಗಳು ನಡೀತಾ ಇದ್ದಾವೆ, ಕಾಲೇಜು ನಡೆಯುತ್ತೆ. ಅದೇ ರೀತಿಯಲ್ಲಿ ಆ, ವೈದ್ಯಕೀಯ ವಿಜ್ಞಾನಗಳ ಕಾಲೇಜ್ ಇರ್ಬೋದು, ಇಂಜಿನಿಯರ್ ಕಾಲೇಜ್ ಇರ್ಬೋದು, ಹೀಗೆ ಸಾಕಷ್ಟು ಕಾಲೇಜು, ಹಾಸ್ಟೆಲ್ ಈ ಥರದ್ದೆಲ್ಲ ನಡೀತಾ ಇದೆ. ಆದರೆ ಸದಸ್ಯರಿಗೆ ಅಲ್ಲಿ ಏನಾಗ್ತಾ ಇದೆ, ಏನಾಗ್ತಾ ಇಲ್ಲ ಅನ್ನೋದು, ಏನೆಲ್ಲ ಇದೆ ನಮ್ಮ ರಾಜ್ಯ ಒಕ್ಕಲಿಗರ ಸಂಘದಲ್ಲಿ, ಆಸ್ತಿ ಏನಿದೆ, ಆಡಳಿತ ವೈಖರಿಯಾಗಿದೆ, ಇದೆಲ್ಲ ಗೊತ್ತಾಗಬೇಕಾದ್ರೆ ಪ್ರತಿ ವರ್ಷ ಸಾಮಾನ್ಯ ಸಭೆಯನ್ನು ಕರಿಬೇಕಾಗುತ್ತೆ. ಆದರೆ ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಹಲವಾರು ವರ್ಷಗಳಿಂದ ಸಾಮಾನ್ಯ ಸಭೆಯನ್ನೇ ಕರೀದೇ ಇರೋದ್ರಿಂದ ಸಾಕಷ್ಟು ಆ, ಸಾಮಾನ್ಯ ಒಕ್ಕಲಿಗರಿಗೆ, ಸದಸ್ಯರಿಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನೇ ದೊರೆದೇ ಇರೋ ರೀತಿಯಲ್ಲಾಗಿದೆ. ಹಾಗಾಗಿ ದಯಮಾಡಿ ಕೂಡಲೇ ರಾಜ್ಯ ಒಕ್ಕಲಿಗರ ಸಂಘದ ಜನರಲ್ ಬಾಡಿ ಅಂದರೆ ಸಾಮಾನ್ಯ ಸಭೆಯನ್ನು ಕರಿಬೇಕು ಅಂತ ಕೂಡ ರಾಜ್ಯದ ಎಲ್ಲ ಒಕ್ಕಲಿಗರ ಪರವಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.